ಸಾಕಷ್ಟು ಜನ ಈಗ ಮೋಸ್ಟ್ ಹ್ಯಾಪನಿಂಗ್ ಕ್ರಿಕೆಟರ್ಸ್ ಎಲ್ಲ ನಿಮ್ಮ ಮನೆಗೆ ಬರ್ತಾ ಇರ್ತಾರೆ.
ಸರ್, ನನಗಿಲ್ಲಿ ಇವತ್ತಿಂದ ತಗೊಂತೀನಿ ಸರ್. ಇಲ್ಲಿ ಬಂದು ಕುತ್ಕೊಂಡ ತಕ್ಷಣ ನನಗೆ ಖುಷಿ ಕೊಡೋದು ನಿಮ್ಮ ಹಿಂದೆ ಇರುವಂತ ಅಷ್ಟು ಕ್ಯಾಮ್ರಾಗಳನ್ನ ನೋಡಿದಾಗ ನನಗೆ ತುಂಬಾ ಖುಷಿ ಕೊಡೋದೇನಂದ್ರೆ ಈ ವಾಲ್ಯೂಮ್ ಇದೆಯಲ್ಲ, ನೀವು ಸ್ಪಂದಿಸ್ತಾ ಇರೋ ರೀತಿ ಇದೆಯಲ್ಲ ಈ ಈ ಟೂರ್ನಮೆಂಟಿಗೆ, ಅದು ನನಗೆ ನಿಜವಾಗ್ಲೂ ಖುಷಿ ಕೊಟ್ಟಿದ್ದು ನಿಮ್ಮೆಲ್ಲರೂ ನೋಡಿ. ನಾನು ಆಕ್ಚುಲಿ ಒಂದು ಸ್ಮಾಲ್ ಸೆಟ್ ಇರುತ್ತೇನೋ ಅನ್ಕೊಂಡೆ ನಾನಿಲ್ಲಿ, ಬಟ್ ಸಿನಿಮಾಗೆ ಹೇಗೆ ಬಂದಿದ್ರು ಹಾಗೆ ಬಂದಿದ್ದೀರಾ ಅಂದ್ರೆ cricket is not a hobby sir. ನಾನು ಕ್ರಿಕೆಟ್ನ ಒಂದು ಕನೆಕ್ಟ್ ಆಗಿ ತಗೊಂತೀನಿ. ಚಿತ್ರರಂಗ ಚಿತ್ರರಂಗ ಅಂದ ತಕ್ಷಣ ಬರೀ ಕಲಾವಿದರಲ್ಲ ಸರ್, ಚಿತ್ರರಂಗದ ತುಂಬಷ್ಟು ಜನ ಸೇರ್ತಾರೆ, ಮಾಧ್ಯಮದವರು ಸೇರ್ತಾರೆ. ನೀವೆಲ್ಲ ಶೇರ್ ಮಾಡೋದ್ರಿಂದ ನನಗೆ ಒಂದು ವೇದಿಕೆ ಸಿಗ್ತಾ ಇರಲಿಲ್ಲ ಎಲ್ಲಾರನ್ನೂ ಒಟ್ಟಿಗೂಡಿಸಿ. ನಾವು ಇನ್ನೊಂದು ಹೇಳ್ಬೇಕು, ಕೆ ಸಿ ಸಿಯಿಂದ ನಮಗೇನು ಸಂಪಾದಿಸಕ್ ಬಂದಿಲ್ಲ ಅಥವಾ ಕೆ ಸಿ ಸಿನ ಒಂದು ದೊಡ್ಡದಾಗೆಲ್ಲ ತಗೊಂಡೋಗಿ ದುಡಿಮೆಗೋಸ್ಕರ ಖಂಡಿತ ಬಂದಿಲ್ಲ. ಬಟ್ ನಾವು ಮೂರು ಜನ ಇದನ್ನ ಸ್ಟಾರ್ಟ್ ಮಾಡಿದಾಗ ಒಂದು ಪ್ಲಾಟ್ಫಾರ್ಮ್ ಆಗಿ ನೋಡಿದ್ವಿ ಸರ್. ಎಲ್ಲಿ ಅಂತ ಇವತ್ತು ಫಾರ್ ಎಕ್ಸಾಂಪಲ್ ಇಲ್ಲಿಂದಾನೇ ತಗೊಳ್ಳಿ, ನಂದಾಯಿಂದ ಹಿಡಿದು ಕಿಟ್ಟಪ್ಪ ಅವರಿಗೂ, ದಿನಕರ್ ಶೆಣೈ ಅವರು, ಇವರೆಲ್ಲರೂ ಸೇರ್ಕೋತಾ ಇದಾರೆ ಇವತ್ತು ಅಂದ್ರೆ I think ಅದು ಅದ್ರಲ್ಲಿ ಇರೋ ಪೊಟೆನ್ಷಿಯಲ್ ನೋಡ್ತಾ ಇದಾರೆ ಅವರು. ಒಂದು ಚಿತ್ರರಂಗದಲ್ಲಿ ಪರ್ದೆ ಮೇಲೆ ಒಬ್ಬ ಹೀರೋ ಇರ್ತಾನೆ, ಕೆ ಸಿ ಸಿ ಅಲ್ಲಿ ಹಂಗಲ್ಲ ಸರ್. ನಿಮ್ಮ ಟೀಮಲ್ಲಿ ಇರುವಂತ ಯಾರೊಬ್ರು ಸಾಹಿತಿ ಬರೆಯೋರು ಇರ್ಬೋದು, ಅವತ್ತಿಗೆ ಅವ್ರು ಹೀರೋ ಆಗಿರ್ತಾರೆ ನಿಮ್ ಟೀಮ್ಗೆ, ಅವ್ರು ಎರಡು ಸಿಕ್ಸ್ ಹೊಡೆದು ಗೆಲ್ಸಿರ್ತಾರೆ. ಇಲ್ಲ ನಿಮಗೆ ಗೆಲ್ಲೇಬೇಕು ಅಂತ ಬಂದಿರ್ಬೇಕಾದ್ರೆ ಅವ್ರ ಬಾಲ್ ಅವ್ರ ಕೈಲಿರುತ್ತೆ. So you don't know who's your hero that day. But eventually K C C ಎಲ್ಲಾರನ್ನೂ ಒಟ್ಟಿಗೆ ಸೇರಿಸ್ತಾ ಅಂದಾಗ ನಾನು ಅದನ್ನ ಒಂದು ಕನೆಕ್ಟ್ ಆಗಿ ತಗೊಂಡಿರೋದು. ಸೊ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ನ ಬಂದಾಗ ಕೂಡ ನಾನು ಅದನ್ನ ನೋಡೋ ರೀತಿ ಹೇಗಾದ್ರೆ ಅವ್ರಿಗೆ ನಮ್ಮೊಟ್ಟಿಗೆ ಬಂದಿದ್ದಾರೆ, ನಮ್ಮವರು, ಅದು ಚೆನ್ನಾಗಾಗ್ಬೇಕು, ಅವ್ರಿಗೆ ಹಾಸ್ಪಿಟಾಲಿಟಿ ಚೆನ್ನಾಗಿರ್ಬೇಕು. ಈಗ ಹೇಗಾಗಿದೆ ಅಂದ್ರೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಅಲ್ಲಿ ನಾನು, ಕೆ ಪಿ, ಕಾರ್ತಿಕ್ ಕೆಲವು ಟೈಮ್ ನಾವು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಖುಷಿಯಲ್ಲಿ ಇನ್ನೊಂದು ಎರಡು ಎಕ್ಸ್ಟ್ರಾ ಪೆಗ್ ಹೊಡೆದಿದ್ವಿ. ನಮಗೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಫೋನ್ ಮಾಡ್ಬಿಟ್ಟು we would like to be a part of your tournament ಅಂತ ಅಂದಾಗ ನಾವು ಇವರಿಗೆಲ್ಲ ಏನ್ ನಮ್ಗೆ ಈ ತರ ಎಲ್ಲ ಫೋನ್ ಬರುತ್ತಾ ಅಂದ್ಬಿಟ್ಟು ಅಂತ. Because I guess cleanliness ಎಲ್ಲಿದೆಯಲ್ಲ ನಿಮಗೆ, ಹಾಸ್ಪಿಟಾಲಿಟಿ ಬಂದ್ ಹೋಗೋರ್ನ ನೀವು ಚೆನ್ನಾಗಿ ನೋಡ್ಕೊಂಡಾಗ, ಕೊರತೆಗಳಿದ್ದಾಗ, ಅಂಡ್ ಅದರಲ್ಲಿ ಡಬಲ್ ಎಜೆಂಡಾ ಕಾಣಿಸಿಲ್ಲ, ಏನೋ ದುಡ್ಡು ಮಾಡಕ್ ಒಂದು ನಡೀತಾ ಇದೆ ಅಂದಾಗ ಸ್ಪಂದಿಸ್ತಾರೆ ಎಲ್ಲರೂ. ಅದು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಮಾತ್ರ ಅಲ್ಲ, ಬರೀ ಬರೋವಂಥ ಪ್ರತಿಯೊಬ್ಬ ಪ್ಲೇಯರ್ಗೂ ಅದು ಫೀಲ್ ಮಾಡಿಸಿದ್ವಿ ನಾವು that he's important, ಈ tournament is important, rules are important. K C C one thing is it is tight rules. ಇಲ್ಲಿ ಡಿಸಿಪ್ಲಿನ್ ಮೇಲೆ ನಾನು ಯಾರು ನೋಡಲ್ಲ. ಸೊ ಆದ್ರಿಂದ ಇದು ಪಾರ್ಟ್ ಫೋರ್ ತನಕ ಬಂದಿದೆ, ಸಕ್ಸಸ್ಫುಲ್ ಆಗಿ ಬಂದಿದೆ. And of course K C C ಬರೀ ಹೊರಗಿನವ್ರಿಗಲ್ಲ, ನಮ್ಮವ್ರಿಗೂ ಇದು ಎರಡನೇ ಮನೆ.